ಈ ಗ್ಯಾರಂಟಿ ಪೋಸ್ಟ್ ಮಾರ್ಟಮ್ ಆಗಿದೆ, ಅದು ಯಾವುದು ಕೂಡ ಎಲ್ಲ ವರ್ಗದವ್ರಿಗೂ ಸಿಕ್ಕಿಲ್ಲ, ಕೇವಲ ಒಂದು ವರ್ಗದವ್ರಿಗೆ ಮಾತ್ರ ಸಿಗ್ತಾ ಇದೆ. ಯಾರೋ ಒಬ್ರು ಹಣ, ಈಗ ಅವ್ರ ಹಣ ತೆಗೆದು ಅವ್ರ ಗಂಡನ ಜೋಬಿಂದ ತೆಗೆದು ಹಾಕ್ತಾ ಇದ್ದಾರೆ ಅಂತ ಎಲ್ಲ ಮಹಿಳೆಯರಿಗೂ ಗೊತ್ತಾಗಿದೆ. ನನಗೆ 50 ರೂಪಾಯಿ ಫ್ರೀ ಕೊಟ್ಬಿಟ್ಟು ನನ್ನ ಗಂಡನ ಹತ್ರ 100 ರೂಪಾಯಿ ಕಿತ್ಕೊಳ್ತಾ ಇದೆ ಸರ್ಕಾರ ಅನ್ನೋದು ನಮ್ಗೆ ಯೋಚನೆ ಆಗಿದೆ. ಈ ರೀತಿಯ ಒಂದು ಸರ್ಕಾರದಲ್ಲಿ ನಾವು ಎಚ್ಚೆತ್ಕೊಳ್ಬೇಕಾಗಿದೆ. ಅದು ಅವ್ರೀಗ ಆ 5 ಗ್ಯಾರಂಟಿನೂ ಮಹಿಳೆಯರಿಗೆ ಕೊಟ್ಟಿದ್ದು ಅಂತ ತೋರಿಸಿದ್ರು. ಮಹಿಳೆಯರಿಗೆ ಬಸ್ಸಿನ ವ್ಯವಸ್ಥೆ ಕೊಟ್ಟರು, ಶಕ್ತಿ ಯೋಜನೆ. ನಿಮಗೆ ಬಸ್ಸಿನ ವ್ಯವಸ್ಥೆನಲ್ಲಿ ವಿದ್ಯಾರ್ಥಿಗಳಿಗೆ ಬೇರೆ ಏನು ಸೌಲಭ್ಯ ಮಾಡಿದ್ರು? ಸರಿಯಾದ ಸಮಯಕ್ಕೆ ಬಸ್ ಸಿಗ್ತಾ ಇಲ್ಲ. ಒಂದು ವರ್ಷದಿಂದ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗೋಕ್ಕಾಗ್ತಾ ಇಲ್ಲ, ಕಾಲೇಜು ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಹೋಗೋಕ್ಕಾಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ ನೀವು ಹೇಳಿ ಯಾವ ರೀತಿ ಗ್ಯಾರಂಟಿ ಕಾರ್ಡ್ನ ಜನ ನಂಬ್ತಾರೆ? ಈಗ ಮೋದಿಜಿಯವರ ಸರ್ಕಾರದಲ್ಲಿ ಎಲ್ಲರಿಗೂ ಸರಿಸಮಾನವಾದಂತಹ ಆಡಳಿತವನ್ನು ಕೊಡ್ತಾ ಇದ್ದೀವಿ. ನಮಗೆ ಕೇವಲ ಒಂದು ವರ್ಗಕ್ಕೆ ಮಾತ್ರ ಮೀಸಲಾಗಿಟ್ಟಿಲ್ಲ, ಎಲ್ಲ ವರ್ಗದವರು ಖುಷಿಯಿಂದ ಸಮೃದ್ಧಿಯಿಂದ ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇರೋದು ಜನರ ಮನಸ್ಸಲ್ಲಿ ನೆಲೆ ಊರಿದೆ. ಈಗ ನಾವು ಒಂದು ನಾರಿ ಶಕ್ತಿಗೆ ಫಸ್ಟ್ ಯೋಜನೆ ಘೋಷಣೆ ಮಾಡಿದರು ನಮಗೆ ಮೋದಿಜಿಯವರು, ಉಜ್ವಲ್ ಯೋಜನೆ ಅಂತ. ಅದು ಇಡೀ ದೇಶಾದ್ಯಂತ 9 ಕೋಟಿ ಜನರಿಗೆ ತಲುಪ್ತು ಅಲ್ವಾ? ಅದರಿಂದ ಎಷ್ಟು ಜನ ಸುರಕ್ಷಿತವಾಗಿದ್ದಾರೆ? ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಎಷ್ಟು ಮಹಿಳೆಯರಿಗೆ ದುಡ್ಡು ಬರ್ತಾ ಇದೆ? ನಮಗೆ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಯಾವುದೇ ವರ್ಗ ಇರ್ಬೋದು, ನಿಮ್ಮ ಮಗಳ ಭವಿಷ್ಯ ಇನ್ನು 18 ವರ್ಷದಲ್ಲಿ, ನೀವು ಹುಟ್ಟಿದ್ದೀನಿ ಇವತ್ತು, ಇನ್ನು 18 ವರ್ಷದಲ್ಲಿ ಇವಳ ಭವಿಷ್ಯನ ರೂಪಿಸಿಕೊಳ್ಳುವ ಶಕ್ತಿ ಅವಳಲ್ಲಿದೆ ಅಂತ ಹೇಳಿದ್ರು. ಸೆಲ್ಫ್ ಹೆಲ್ಪ್ ಗ್ರೂಪ್ಸು, ಸ್ವಸಹಾಯ ಸಂಘಗಳಿಗೆ ಕೇಂದ್ರ ಸರ್ಕಾರನೇ CPOಗಳಿಗೆ ದುಡ್ಡು ಕೊಡ್ತಾ ಇರೋದು ಸಂಬಳನ. ಇವತ್ತು ಇಡೀ ದೇಶದಲ್ಲಿ 10 ಲಕ್ಷ ಸ್ವಸಹಾಯ ಸಂಘಗಳಿದ್ದಾವೆ. 10 ಲಕ್ಷ ಸ್ವಸಹಾಯ ಸಂಘಗಳು ಇಬ್ಬರೇ ಇಬ್ಬರು ಒಂದು 20-20 ಜನ ಅಂತ ಹೇಳಿದ್ರೆ ನೀವು ಆವ್ರೇಜ್ 10 ತಗೊಂಡ್ರು 10 ಕೋಟಿ ಜನ ಆಗ್ತಾರೆ. ಸೊ ಹಾಗಾಗಿ ಅಷ್ಟೆಲ್ಲ ಮಹಿಳೆಯರಿಗೆ ಸ್ವಂತ ಉದ್ಯೋಗ, ಸ್ವಾವಲಂಬಿ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಳ್ಳಲು, ಭದ್ರತೆಯನ್ನು ಕಾಪಾಡಿಕೊಳ್ಳಲು ನಮಗೆ ನಾವು ಇವಾಗ ನೀವು ಮೊನ್ನೆ ಕಾಲೇಜ್ ಹತ್ರ ಒಂದು ಚುಚ್ಚಿ ಚುಚ್ಚಿ ಮರ್ಡರ್ ಆಗುತ್ತೆ ನೇಹಂದು, ಅದು ಎಷ್ಟು ಮಹಿಳೆಯರ ಮೇಲೆ ಪರಿಣಾಮ ಬೀಳುತ್ತೆ. ನಾವು ಹೆಣ್ಮಕ್ಳು ಹುಟ್ಟಿದ್ದೀವಿ, ನಾವು ನಮ್ಮ ತಂದೆ ತಾಯಿಗೆ ನಾವು ಮಾದರಿ ಆಗಿರ್ತೀವಿ, ಈ ದೇಶಕ್ಕೆ ನಾವು ಶಕ್ತಿಯಾಗಿರ್ತೀವಿ ಅನ್ನೋ ನಂಬಿಕೆಯಿಂದ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ನೋವಾಗುತ್ತಲ್ವ? ಇವಾಗ ನಮಗೆ ಹೆಣ್ಮಕ್ಳಿರೋರಿಗೆ ಭಯ ಆಗುತ್ತಲ್ವ? ಇವರು ಆ ಥರ ಒಂದು ಉಡಾಫೆ ಹೇಳಿಕೆ ಕೊಡ್ತಾರೆ CM ಆದವರು. ವೈಯಕ್ತಿಕ ಅಂತ ನಿರ್ಧಾರ ಮಾಡೋಕ್ಕೆ CM ಅವರಿಗೆ ಯಾವುದೇ ಅಧಿಕಾರ ಇರೋದಿಲ್ಲ. ಅವ್ರು ಯಾಕೆ ವೈಯಕ್ತಿಕ ಅಧಿಕಾರ ಅಂತ ನಾವು ಆಗ ವೈಯಕ್ತಿಕ ಅಲ್ಲ ಇವರೇ ಮಾಡಿಸಿರೋದು ಅಂತ ನಾವು ಕೂಡ ಹೇಳ್ಬೋದು. ಆ ಥರ ಉಡಾಫೆ ಹೇಳಿಕೆಯನ್ನು ಕೊಡೋದಲ್ಲ, ಮೊದಲು ಸತ್ಯಾಸತ್ಯತೆಯನ್ನು ತಿಳಿಬೇಕು, ವೈಯಕ್ತಿಕ ಅನ್ನೋದು ಬಿಡಬೇಕು. ಮಾನಸಿಕವಾಗಿ ತಂದೆ ಬದುಕಿರುವಂತಹ ಯೋಚನೆ ಮಾಡ್ತಾನೆ, ನನ್ನ ಮಗಳಿಗೆ ಹಿಂಗಂದ್ರು ರಾಜ್ಯದ CM, ನಾನು ಅದೇ ಪಕ್ಷದವನು, ನನಗೆ ಹೀಗಂದ್ರು ಅಂತ ಅವ್ರು ನೋವಲ್ಲಿದ್ದಾರೆ. ಅವ್ರ ಮನಸ್ಸಿನ ನೋವನ್ನು, ಅವ್ರ ಕುಟುಂಬನ ಸಾಂತ್ವನ ಹೇಳೋ ಬದಲು ಅವರ ಮನಸ್ಸಿಗೆ ಆ ಪೇರೆಂಟ್ಸ್ಗೆ ಆಸಿಡ್ ಹಾಕ್ದಂಗೆ ಮಾತಾಡ್ತಾರೆ. ಸೊ ಇದೆಲ್ಲ ಆಡಳಿತ. ಮೋದಿಜಿಯವರು ಯಾವತ್ತೂ ಯಾವ ವರ್ಗದ ಪರವಾಗಿ ಮಾತಾಡಿಲ್ಲ. ನಮ್ಮ ದೇಶದ ಜನತೆ, ದೇಶವಾಸಿಗಳು ಅಂತಲೇ ಅವರು ಪ್ರಾರಂಭ ಮಾಡೋದು. ಈ ನಂಬಿಕೆನೇ ನಮಗೆ ತಾಯಿ ಶಕ್ತಿ ಕೊಟ್ಟಿರೋದು ಮಹಿಳೆಯರಿಗೆ. ಮಹಿಳೆಯರ ಬತ್ತಳಿಕೆಗೆಲ್ಲ ಮಹಿಳೆಯರಿಗೆ ಸುರಕ್ಷತೆಯನ್ನು ಕೊಟ್ಟಿದ್ದಾರೆ ಮೋದಿಜಿಯವರು. ನಿಮಗೆ ನಮ್ಮದು ಆತ್ಮನಿರ್ಭರ್ ಭಾರತ ಅಡಿಯಲ್ಲಿ ಎಷ್ಟು ಲಕ್ಷ ಮಹಿಳೆಯರಿಗೆ ಮನೆಗೆ ನಮ್ಮದು ರೇಷನ್ ಹೋಗ್ತಾ ಇದೆ, ದಿನಸಿ ಹೋಗ್ತಾ ಇದೆ. ಎಷ್ಟು ಜನ ಮಕ್ಕಳು, ಹೆಣ್ಮಕ್ಳು ಖುಷಿಯಾಗಿದ್ದಾರೆ ಇವತ್ತು. ನೀವು ನಂಬ್ತೀರಾ? ಹಳ್ಳಿಗೆ ಹೋದ್ರೆ ನಮಗೆ ಗೊತ್ತಿರಲ್ಲ, ನಮ್ಗೆ ಮೋದಿ ದುಡ್ಡು ಬಂದಿದೆ ಅಂತಾರೆ. ಯಾಕೆ ಹೇಳ್ತಾ ಇದ್ದಾರೆ ಹಾಗಂತ? ಅವರಿಗೆ ಕೊಟ್ಟಿರುವ ಯೋಜನೆಗಳು ಒಂದಲ್ಲ, ಅದಕ್ಕೆ ಪುಟ ಇದೆ, ಅದು ಎಲ್ಲರಿಗೂ ಸರಿಸಮಾನವಾಗಿದೆ. ನಮಗೆ ವಿದ್ಯಾರ್ಥಿಗಳಿಗೆ ಸುರಕ್ಷತೆ ಇದೆ, ಶಿಕ್ಷಣ ಇದೆ. Rate variation every 10 years once fluctuation ಆಗ್ತಾ ಇರುತ್ತೆ. ಎಲ್ಲ ದೇಶಗಳು ಪರದಾಡ್ತಾ ಇದ್ದಾವೆ. ಎಲ್ಲ ದೇಶಗಳ ಮಧ್ಯೆ ಭಾರತ ಮೂರನೇ ಸ್ಥಾನದಲ್ಲಿದೆ. ನಾವು ಹೆಮ್ಮೆ ಪಡುವಂಥ ವಿಷಯ. ನೀವು ಹೇಗೆ ಸರ್ ಕೇಳ್ತೀರಾ? ಮಹಿಳಾ ಮೀಸಲಾತಿನ ಕೊಟ್ಟಿದ್ದು ನಾರಿ ಶಕ್ತಿಗೆ ನಮ್ಮ ಗೌರ್ಮೆಂಟು. ಸನ್ಮಾನ್ಯ ದೇವೇಗೌಡರು ಅವಾಗ 33% ಕೊಡಿ ಅಂತ ಅವರು ಪ್ರಪೋಸ್ ಮಾಡಿದ್ರು. ಇವತ್ತು ಅದನ್ನು ಮೋದಿಜಿಯವರು ತಂದಿದ್ದಾರೆ. ಅದು ತಂದಿರೋದು ನಮ್ಮ ಸರ್ಕಾರ. ನಾವೇ ನೀತಿ ರೂಪಿಸ್ಕೊಳ್ಳೋಕೆ ಒಂದು ಅವಕಾಶ. ಈಗ ಒಂದು ಎರಡು ಜನ ಹೋಗ್ತಿದ್ರು, ಯಾರೋ ಬಲಿಷ್ಠವಾಗಿರೋ ಫ್ಯಾಮಿಲಿಯಿಂದ ಅವ್ರ ಹೆಂಡ್ತಿರನ್ನ ನಿಲ್ಲಿಸ್ಕೊಂಡು ಗೆಲ್ಲಿಸ್ಕೊಂಡು ಹೋಗ್ತಿದ್ರು. ಇವಾಗ ನಾವೇ ಸ್ವತಂತ್ರವಾಗಿ ಸ್ಪರ್ಧೆ ಮಾಡುವ ಕಾಲ ಬಂದಿದೆ. ಹುಡುಕ್ತಾರೆ ಇವಾಗ ಯಾರು ಮಹಿಳೆಯರು ಆಕ್ಟಿವ್ ಆಗಿದ್ದಾರೆ, ಕೆಲಸ ಮಾಡ್ತಿದ್ದಾರೆ, ಇವ್ರಿಗೆ ಟಿಕೆಟ್ ಕೊಟ್ಟು ಗೆಲ್ಲಿಸ್ಬೇಕು, ಇವ್ರು ಕೆಲಸ ಮಾಡ್ತಾರೆ ಅಂತ. ಇವತ್ತು ಮಹಿಳೆಯರ ಪರವಾಗಿ ಯಾಕಿದ್ದಾರೆ ಅಂದರೆ, ಮಹಿಳೆ ಈ ದೇಶವನ್ನು ನಿಭಾಯಿಸಬಲ್ಲಳು ಅಂತ ಹೇಳೇನೆ 33% ಮೋದಿಜಿಯವರು ಕೊಟ್ಟಿರೋದು. ನಾರಿ ಶಕ್ತಿ ಅಧಿನಿಯಮ ಕೊಟ್ಟಿದ್ದು ಈ ನಾರಿಯರು ಮೋದಿಜಿ ಆಡಳಿತದಲ್ಲಿ ಇನ್ನೂ 40 ವರ್ಷ ಇರೋಷ್ಟು ನಾವು ಪ್ರಾರ್ಥನೆ ಮಾಡ್ತೀವಿ.